ನಮಸ್ತೆ friends, welcome to Skanda Creations. ಇವತ್ತು ನಾನೊಂದು chocker necklace ಮಾಡೋದನ್ನು ತೋರಿಸ್ಕೊಡ್ತೀನಿ. ಇದಕ್ಕೆ ನಾನು ನೋಡಿ ಸ್ಮಾಲ್ ಪೆಂಡೆಂಟ್ ತೊಗೊಂಡಿದ್ದೀನಿ. ಹಾಗೆ ಇದು ಹೈಡ್ರೋ ಕ್ರಿಸ್ಟಲ್ ಬೀಡ್ಸು 2 mmದು ತೊಗೊಂಡಿದ್ದೀನಿ. ಹಾಗೆ ಸಿಲ್ವರ್ದು ನಾರ್ಮಲ್ ಬೀಡೇ ತೊಗೊಂಡಿದ್ದೀನಿ. ಸೊ ಇದು ಹೇಗೆ ಮಾಡೋದು ಅಂದರೆ ನೋಡಿ, ಇದು ನಾನು ಇವಾಗ ಸಿಲ್ವರ್ ಕಲರ್ ಗೇರ್ ವಯರ್ ತೊಗೊಂಡಿದ್ದೀನಿ. ಗೇರ್ ವಯರ್ ತೊಗೊಂಡು ಅಟ್ಯಾಚ್ ಮಾಡ್ಕೊಂಡಿದ್ದೀನಿ. ಮಧ್ಯದಿಂದ ಆ ಕಡೆ ಈ ಕಡೆ ಅಟ್ಯಾಚ್ ಮಾಡಿ ಎಕ್ಸ್ಟ್ರಾಸ್ ಕಟ್ ಮಾಡ್ಕೊಂಡಿದ್ದೀನಿ. ಫಸ್ಟು ನಾನು 2 ಲೇಯರ್ಸ್ ಮಾಡ್ಕೊಳ್ತಾ ಇದ್ದೀನಿ. ಹಾಗಾಗಿ ಫಸ್ಟು ಎರಡು ಸೇರಿ ಒಂದು ಕ್ರಿಸ್ಟಲ್ ಬೀಡು ಮತ್ತು ಸಿಲ್ವರ್ ಕಲರ್ ಬೀಡ್ ಹಾಕ್ಕೊಂಡು ಆಮೇಲೆ ನೋಡಿ ಈ ಥರ ಕುಚ್ಚಾಗೇ ಬರುತ್ತೆ ಕ್ರಿಸ್ಟಲ್ ಬೀಡ್ಸು. ಸೊ ಹಾಗೆ ಡೈರೆಕ್ಟಾಗಿ ನೀವು ಹೀಗೆ ಪೋಣಿಸ್ಕೊಳ್ಬೋದು. ಇಲ್ಲಾಂದರೆ ನೋಡಿ ನಾನು ಬಿಡಿಸಿ ಇಟ್ಕೊಂಡಿದ್ದೀನಿ, ನನಗೆ ಇದೇ ಈಸಿ ಅನಿಸುತ್ತೆ, ಹಾಗಾಗಿ ನಾನು ಹೀಗೆ ಡೈರೆಕ್ಟಾಗಿ ಪೋಣಿಸ್ಕೊಳ್ತಿದ್ದೀನಿ. ಸೊ ಎರಡು ಸೈಡಿಗೂ ಸಪ್ರೇಟ್ ಸಪ್ರೇಟು ಬೀಡ್ಸ್ನ ಹಾಕ್ಕೋಬೇಕು. ನೋಡಿ ಹೀಗೆ ನಿಮ್ಮ ನೆಕ್ಕು ಎಷ್ಟು ಸೈಜ್ ನಿಮಗೆ ಬೇಕು ಅಂತ ನೋಡಿಕೊಂಡು ನೀವು ಅಷ್ಟು ಸೈಜಿಗೆ ಮೆಷರ್ಮೆಂಟ್ ಮಾಡಿಕೊಂಡು ಬೀಡ್ಸ್ನ ಹಾಕ್ಕೊಳ್ಳಿ. ನೋಡಿ ಹೀಗೆ ಮಧ್ಯದಲ್ಲಿ ಬೇರೆ ಯಾವುದು ಬೀಡ್ಸ್ನ ನಾನು ಇನ್ಕ್ಲೂಡ್ ಮಾಡ್ಕೊಂಡಿಲ್ಲ. ಸ್ಟಾರ್ಟಿಂಗ್ನಲ್ಲಿ ಗೋಲ್ಡ್ ಕ್ರಿಸ್ಟಲ್ ಬೀಡ್ ಹಾಕ್ಕೊಂಡ್ರೆ ಮತ್ತು ಎಂಡಿಂಗಲ್ಲೂ ಎರಡು ಲೇಯರು ಜಾಯಿನ್ ಮಾಡಿ ಹಾಗೆ ಹಾಕ್ಕೋತೀನಿ. ನೋಡಿ ಹೀಗೆ. ಅದು ಬಿಟ್ಟರೆ ಮಧ್ಯದಲ್ಲಿ ನಾನು ಫುಲ್ಲು ಪ್ಲೇನೇನೆ, ಯಾವ ಬೀಡ್ಸೂ ಹಾಕ್ಕೊಂಡಿಲ್ಲ. ನೋಡಿ ಹೀಗೆ ಇವಾಗ ಎರಡು ಲೇಯರ್ದು ಸೇರಿಸಿ ಒಂದು ಕ್ರಿಸ್ಟಲ್ ಬೀಡ್ ಹಾಕ್ಕೊಳ್ಳೋಣ ಹೀಗೆ. ನೋಡಿ ಈ ಥರ. ನೋಡಿ ಹೀಗೆ ಹಾಕ್ಕೊಂಡು ಸ್ವಲ್ಪ ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ಳಿ ನೀಟಾಗಿ. ಮಾಡ್ಕೊಂಡ್ಮೇಲೆ ನಾನು ಇದು ಗೇರ್ ವಯರ್ ಆಗಿರೋದ್ರಿಂದ ಜಂಪ್ ರಿಂಗ್ನ ತೊಗೊಂಡಿದ್ದೀನಿ. ಹಾಗೆ gear lock bead, first gear lock bead ತೊಗೊಂಡು ಅದನ್ನು ಹಾಕ್ಕೊಂಡೆ. ಆಮೇಲೆ ಜಂಪ್ ರಿಂಗ್ನ ಹಾಕ್ಕೊಂಡು ಇವಾಗ ಗೇರ್ ಲಾಕ್ ಬೀಡ್ಗೆ ಹೀಗೆ ಎರಡೂ ಇನ್ಸರ್ಟ್ ಮಾಡ್ಕೊಳ್ಬೇಕು. ಎರಡು ಜಂಪ್ ರಿಂಗ್ನು ಇನ್ಸರ್ಟ್ ಮಾಡ್ಕೊಳ್ಬೇಕು. ನೋಡಿ ಹೀಗೆ ಇನ್ಸರ್ಟ್ ಮಾಡಿಕೊಂಡು ನೋಡಿ ಹೀಗೆ ಎಳ್ಕೊಳ್ಬೇಕು ವಯರು. ಈ ಥರ ನೋಸ್ ಪಿಲ್ಲರ್ ಹೆಲ್ಪಿಂದ ಹೀಗೆ ಎಳ್ಕೋತಾ ಇದ್ದೀನಿ. ಆಯಿತು, ಎಕ್ಸ್ಟ್ರಾಸ್ ಏನಿದೆ ಅದನ್ನು ಕಟ್ ಮಾಡ್ಕೊಳ್ಬಿಡೋಣ. ನೋಡಿ ಇದೇ ಥರನೇ ಆ ಕಡೆಯೂ ಕೂಡ ಮಾಡ್ಕೊಂಡಿದ್ದೀನಿ. ನೋಡಿ ಹೀಗೆ ಆಯ್ತಲ್ಲ, ಇದಕ್ಕೆ ಡೋರಿ ಕೂಡ ಹಾಕ್ಕೋಬೋದು, ಇಲ್ಲಾಂದರೆ ಡೈರೆಕ್ಟಾಗಿ ಒಂದು ಲಾಬಿಸ್ಟರ್ ಲಾಕ್ ಕೂಡ ಹಾಕ್ಕೊಳ್ಬೋದು. ನೋಡಿ ಹೀಗೆ ನೋಡಿದ್ರಲ್ಲ, ಇದಕ್ಕೆ ನೀವು ಯಾವ ಸೈಜಲ್ಲಿ ಕ್ರಿಸ್ಟಲ್ ಬೀಡಿಂದ ಬೇಕಾದರೂ ಮಾಡಿದ್ರೂ ತುಂಬ ಚೆನ್ನಾಗೇ ಕಾಣುತ್ತೆ. ನಂತರ ಈ ಸ್ಮಾಲ್ ಪೆಂಡೆಂಟ್ ಇತ್ತು, ಅದಕ್ಕೂ ಏನು ಮಾಡೋಣ ಅಂತ ಯೋಚನೆ ಮಾಡಿ ಇದೊಂದು ಡಿಸೈನ್ನ ಮಾಡಿದ್ದೀನಿ.